ವಿದ್ಯಾರ್ಥಿಗಳು ಶ್ರದ್ಧೆ ಶ್ರಮದಿಂದ ವ್ಯಾಸಂಗ ಮಾಡಿದಾಗ ಮಾತ್ರ ಗುರಿ ತಲುಪಲು ಸಾಧ್ಯ ಎಂದು ಶಾಸಕ ಟಿ ರಘುಮೂರ್ತಿ ಕಿವಿಮಾತು ಹೇಳಿದ್ದಾರೆ. ನಗರದ ಬಳ್ಳಾರಿ ರಸ್ತೆಯಲ್ಲಿರುವ ಸರ್ಕಾರಿ ಜಿಟಿಟಿಸಿ ತರಬೇತಿ ಕೇಂದ್ರ ಬೆಳಕು 2025ರ ತರಗತಿ ಪ್ರಾರಂಭೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ನಾನೊಬ್ಬ ಗ್ರಾಮೀಣ ಭಾಗದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದಿ ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಿಕೊಂಡ ಕಷ್ಟ ಅನಿಸಿತು. ನಂತರ ಸರಿಯಾಗಿ ಉತ್ತೀರ್ಣನಾಗಿ ಇಂಜಿನಿಯರ್ ಹುದ್ದೆಗೆ ಸೇರಿ ನಂತರ ರಾಜಕೀಯಕ್ಕೆ ಬಂದು ಮೂರನೇ ಬಾರಿಗೆ ಶಾಸಕನಾಗಿದ್ದೇನೆ. ಅದೇ ರೀತಿ ನಿಮಗೂ ಸಹ ಪ್ರಾರಂಭದಲ್ಲಿ ಕಷ್ಟವೆನಿಸುತ್ತದೆ. ಇಲ್ಲಿನ ಶಿಕ್ಷಕರು English ಬೋಧನೆ ಜೊತೆಗೆ ಅರ್ಥವಾಗುವಂತೆ ಕನ್ನಡದಲ್ಲೂ ಬೋಧನೆ ಮಾಡಲಿದ್ದಾರೆ.
ಅಂತಂದರೆ boys hostel, girls hostel, canteen, CC road, compound, ಏನು ನಮ್ಮ ಏನು ಟ್ರೈನಿಂಗ್ ಬ್ಲಾಕು, ವರ್ಕ್ಶಾಪು, ಮಷೀನ್, ಏನು ಬೇಕು ಎಲ್ಲದೂ ಒಂದೇ ಬಾರಿ.
ಇಲ್ಲಿ ತರಬೇತಿ ಪಡೆದವರಿಗೆ ಕೆಲಸ ಸಿಗುವುದು ಖಚಿತ. ವಿದ್ಯಾರ್ಥಿಗಳು ಶ್ರದ್ಧೆಯಿಂದ ತರಬೇತಿ ಪಡೆದು ಕೀರ್ತಿವಂತರಾಗಬೇಕು ಎಂದು ತಿಳಿಸಿದ್ದಾರೆ.
ಬೇರೆ ಬೇರೆ GTTC ಮೊದಲೇನಿತ್ತು ಅಂದರೆ ಒಂದು GTTC ಅಂದರೆ ಫಸ್ಟ್ ವರ್ಕ್ಶಾಪ್ ಕಟ್ಟೋದು, ಅದಾಗಿ ಒಂದು 2 ವರ್ಷಕ್ಕೆ ಟ್ರೈನಿಂಗ್ ಬ್ಲಾಕ್ ಕಟ್ಟೋದು, ಅದಾಗಿ ಒಂದು ಸ್ವಲ್ಪ ದಿನಕ್ಕೆ ಹಾಸ್ಟೆಲ್ ಕಟ್ಟೋದು, ಇನ್ನೂ ಕೆಲವೊಂದು GTTC ನಮ್ಮಲ್ಲಿ ಬೋರ್ಡ್ಗಳಿದೆ.
college ಪ್ರಾಚಾರ್ಯ ತಿಪ್ಪೇಸ್ವಾಮಿ ಮಾತನಾಡಿ, ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಚಳ್ಳಕೆರೆ ಜಿಟಿಟಿಸಿ ಕೇಂದ್ರದ 240 ಸೀಟುಗಳು ಭರ್ತಿಯಾಗಿವೆ. ತರಬೇತಿ ಕೇಂದ್ರ ಪ್ರಾರಂಭದಿಂದ ಉತ್ತಮ ಫಲಿತಾಂಶ ಬಂದಿದೆ. ತರಬೇತಿ ಪಡೆದ ವಿದ್ಯಾರ್ಥಿಗಳು ವಿವಿಧ ಕಂಪನಿಗಳಲ್ಲಿ ಉದ್ಯೋಗಕ್ಕೆ ಸೇರಿಕೊಂಡು ದುಡಿಯುತ್ತಿದ್ದಾರೆ ಎಂದು ತಿಳಿಸಿದ್ದಾರೆ.
ಸೊ ನಮ್ಮ ಶಾಸಕರು ಒಂದು ಟ್ರೆಂಡ್ ಸೆಟ್ ಮಾಡಿದ್ರು. ಏನಪ್ಪಾ ಅಂದರೆ ವಾಟ್ಸಪ್, ಗೋಕಾಕ್, ಆಮೇಲೆ ಇದು ಯಾವುದು ಮಾಗಡಿ, ಆಮೇಲೆ ದೇವನಹಳ್ಳಿ.
ಈ ಕಾರ್ಯಕ್ರಮದಲ್ಲಿ ನಗರಸಭೆ ಪ್ರಭಾರಿ ಅಧ್ಯಕ್ಷೆ ಕವಿತಾ, ನಿವೃತ್ತ ಪ್ರಾಚಾರ್ಯ ಸಾಹಿತಿ ಶಿವಲಿಂಗಪ್ಪ ಮಾತನಾಡಿದರು.
ಎಲೆಕ್ಟ್ರಾನಿಕ್ಸ್ ಕಮ್ಯುನಿಕೇಶನ್ ಮತ್ತು ಮೆಕಟ್ರಾನಿಕ್ಸ್ನ HOD ಮಲ್ಲಿಕಾರ್ಜುನ್ ಅವರೇ ಮತ್ತು ಈ ಶಾಲೆಯ ಎಲ್ಲ ವಿದ್ಯಾರ್ಥಿನಿಯರು ಏನಿದ್ದಾರೆ ತಮ್ಗೆಲ್ಲರಿಗೂ ಕೂಡ ನಾನು ಮೊದಲನೇದಾಗಿ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ, ಜೊತೆಗೆ ಶುಭವನ್ನ ಕೋರ್ತೀನಿ.
ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಸಿಟಿ ವೀರೇಶ್, ನಗರಸಭೆ ಸದಸ್ಯರಾದ ವೀರಭದ್ರಪ್ಪ, ಮಂಜುಳಾ, ಶಿಲ್ಪಾ, ರಮೇಶ್ ಗೌಡ, ಅನ್ವರ್, ಕಾಲೇಜಿನ ಉಪನ್ಯಾಸಕರು, ಪೋಷಕರು ಇತರರು ಹಾಜರಿದ್ದರು.
ಯಾಕೆಂದ್ರೆ ಇಲ್ಲಿ ಎಲ್ಲ 240 ವಿದ್ಯಾರ್ಥಿಗಳು ಈಗಾಗಲೇ ಈ ಒಂದು ಕಾಲೇಜಿನಲ್ಲಿ ಇಡೀ ರಾಜ್ಯ ಮಟ್ಟದಲ್ಲಿ 7 ಕೋರ್ಸ್ಗಳಿದೆ. ನಮ್ಮ ಕಾಲೇಜಲ್ಲಿ ಈಗ 4 ಬ್ರಾಂಚ್ಗಳಿದ್ದಾವೆ. ಅವನ್ನ ಆಯ್ಕೆಗಳನ್ನು ಮಾಡಿ 240 ವಿದ್ಯಾರ್ಥಿಗಳು ಈಗ ಇವತ್ತಿಂದ ಅವರು ಈಗಾಗಲೇ ಕ್ಲಾಸಸ್ ಸ್ಟಾರ್ಟ್ ಆಗಿ ಎಷ್ಟು ದಿವಸ ಆಯ್ತು? ಸ್ಟಾರ್ಟ್ ಮಾಡಿದ್ರು ಇವತ್ತೇ. ಓಕೆ, ಎಲ್ಲ ತಂದೆ ತಾಯಂದರು ತಮ್ಮ ಮಕ್ಕಳು ಬೇರೆ ಬೇರೆ ಭಾಗದಿಂದ, ಬಹುಶಃ ಚಳ್ಳಕೆರೆಯಲ್ಲಿ ಸೇರಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಭಾಳಷ್ಟು ಇರ್ಬೋದು, 60%. ಅದನ್ನು ಹೊರತುಪಡಿಸಿ ಬೇರೆ ಬೇರೆ ಡಿಸ್ಟಿಕ್ಗಳಿಂದ ಕೂಡ ತಾವೆಲ್ಲ ತಮ್ಮ ಮಕ್ಕಳು ಬಂದಿದ್ದಾರೆ, ಜೊತೆಗೆ ಪೋಷಕರು ತಾವೆಲ್ಲರೂ ಬಂದಿದ್ದಾರೆ. ಹಾಗಾಗಿ ಬಹುಶಃ ಇದು ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿ. ಯಾಕೆಂದರೆ ಈ ಶಿಕ್ಷಣಕ್ಕೆ SLC ಆದ ನಂತರ PUCಗೆ ಸಾಮಾನ್ಯವಾಗಿ ಹೋಗುವಂಥವ್ರು ಇರ್ತಾರೆ, ಕೆಲವರು ಡಿಪ್ಲೊಮಾ ಸೇರ್ತಾರೆ, ಕೆಲವು ITI ಸೇರ್ತಾರೆ. ಅದರಲ್ಲಿ ಬಹುಶಃ ಬೇಗ ನಾವು ವೃತ್ತಿ ಬದುಕನ್ನು ಆರಂಭಿಸ್ಬೇಕು. ನಾವು ಏನು ನಾವು ಬರೀ ಓದಿ 5 ವರ್ಷ PUC, 2 ವರ್ಷ PUC, ಅದರ ನಂತರ 3 ವರ್ಷ ಇದು ಪದವಿ, ಅದಾದ ನಂತರ ಬೇರೆ ಬೇರೆ ಕೋರ್ಸ್ಗಳು, ಅದಕ್ಕೆ ಕೊನೆ ಇಲ್ಲ, ಓದ್ತಾನೆ ಇರ್ಬೋದು. ಆದರೆ ವೃತ್ತಿ ಬದುಕನ್ನು ನಾವು ಮಾಡಿ ಅದನ್ನು ಒಳ್ಳೆಯ ಶಿಕ್ಷಣವನ್ನು ಪಡೆದು ಒಂದು ಜವಾಬ್ದಾರಿಯುತವಾಗಿ ತಂದೆ ತಾಯಿಯರ ಕನಸು ಜೊತೆಗೆ ನಮ್ಮ ವೃತ್ತಿ ಜೀವನ ರೂಢಿಸ್ಕೋಬೇಕಂದ್ರೆ ಇದು ಬಹಳಷ್ಟು ಒಂದು ಅತ್ಯುತ್ತಮವಾದ ಒಂದು ಕೋರ್ಸ್ ಇದು. ನಿಮ್ಮ ಆಯ್ಕೆ ಬಹಳಷ್ಟು ಅತ್ಯುತ್ತಮವಾದ್ದು GTTC ಅಂತ ಹೇಳಿ ಈಗಿನ ಸಂದರ್ಭದಲ್ಲಿ.
ಹಾಗಾಗಿ ನಿಮ್ಮ ಆಯ್ಕೆಗೆ ಖಂಡಿತವಾಗ್ಲೂ ನಿಮ್ಮ ತಂದೆ ತಾಯಂದಿರು ಸೇರಿ ನಿಮಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಮೊದಲನೇದಾಗಿ. ಇನ್ನು ನಿಮಗೆಲ್ಲ ಗೊತ್ತಿರುವಂತೆ ಈಗಾಗಲೇ ಮಾತನಾಡ್ದವ್ರಂತಾರೆ ಎಲ್ಲ ಹೇಳಿದ್ರು. ಬಹುಶಃ ನೀವೇನಿವತ್ತು ನಿಮ್ಮ ಮಕ್ಕಳು ಇಲ್ಲಿ ಬಂದು ಸೇರಿದರೆ ಅವ್ರದ್ದು ಒಂದು ಸಂಕಲ್ಪ, 3 ವರ್ಷ ಇಲ್ಲಿ, 3 ವರ್ಷ ಇಲ್ಲಿ ಕಲಿತು ನಾಲ್ಕನೇ ವರ್ಷದಲ್ಲಿ ಎಲ್ಲ ಸ್ಟೈಪೆಂಡ್ರಿ ಕೊಡ್ತಾರೆ. ಎಲ್ಲ ಬೇರೆ ಬೇರೆ ಕಂಪ್ನಿಯವ್ರು ಬಂದು ಇಲ್ಲೇ ಆಯ್ಕೆ ಮಾಡಿ ಅವರಿಗೆ ಸ್ಟೈಪೆಂಡ್ರಿ ಕೊಡೋದು. ಈಗಾಗಲೇ ಹೇಳಿದ್ರು, ಇಲ್ಲಿ ಆಗಲೇ 2021ರಲ್ಲಿ ಪ್ರಾರಂಭ ಆಗಿ 3 ವರ್ಷ ಓದಿ.